ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಮತ್ತೊಮ್ಮೆ ತಮಗೆಲ್ಲ ಪುಯಾಸ್ ಕಿಚನ್ಗೆ ಸ್ವಾಗತ. ಇವತ್ತು ನಾವು ರುಚಿಕರವಾದಂಥ ಹಾಗೆ ತುಂಬಾ ಇನ್ಸ್ಟೆಂಟಾಗಿ ಮಾಡ್ಬೋದು ಅಂತ ಅಕ್ಕಿ ಸಂಡಿಗೆ ಮಾಡೋದು ಹೇಗೆ ಅಂತ ನೋಡೋಣ. ಈ ಅಕ್ಕಿ ಸಂಡಿಗೆ ಊಟದ ಜೊತೆ ಇದ್ರಂತೂ ಒಂದು ತುತ್ತು ಊಟ ಹೆಚ್ಚಿಗೆ ಸೇರುತ್ತೆ. ಹಾಗೆ ಅನ್ನ ರಸಮ್ಗೆ ಹಾಗೆ ಅನ್ನ ಸಾಂಬಾರ್ಗಂತೂ ನಂಚ್ಕೊಳ್ಳೋದಕ್ಕೆ ಸಂಡಿಗೆ ಇದ್ಬಿಟ್ರಂತೂ ಊಟ ತುಂಬಾ ವಿಶೇಷ ಅನಿಸುತ್ತೆ. ಹಾಗಿದ್ರೆ ಈ ಸಾಂಪ್ರದಾಯಿಕವಾದ ಅಕ್ಕಿ ಸಂಡಿಗೆನ ತುಂಬ ಸುಲಭವಾಗಿ ಹಾಗೆ ಇನ್ಸ್ಟೆಂಟಾಗಿ ಮಾಡೋದು ಹೇಗೆ ನೋಡೋಣ ಬನ್ನಿ. ಇದಕ್ಕೆ ಮೊದಲಿಗೆ ನಾನು 2 ಕಪ್ಪಷ್ಟು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಇಲ್ಲಿ ನಾನು ಅಕ್ಕಿ ನೆನೆಸಿ ಮಾಡ್ತಾಯಿಲ್ಲ, ಅಕ್ಕಿ ಹಿಟ್ಟಿಂದ ಇನ್ಸ್ಟೆಂಟಾಗಿ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಈ ಅಕ್ಕಿ ಹಿಟ್ಟಿಗೆ ಅರ್ಧ ಕಪ್ಪಷ್ಟು ಸಬ್ಬಕ್ಕಿ ತೊಗೊಂಡಿದ್ದೀನಿ. ನಾವು ಅಕ್ಕಿ ಹಿಟ್ಟನ್ನ ಯಾವ ಅಳತೆನಲ್ಲಿ ತೊಗೊಳ್ತೀವೋ ಅದರ ಕಾಲು ಭಾಗದಷ್ಟು ಸಬ್ಬಕ್ಕಿ ತೊಗೋಬೇಕು. ಹಾಗೆ ಇಲ್ಲಿ ಬೇಕಂದರೆ ಸಬ್ಬಕ್ಕಿನ ಕೂಡ ಪೌಡ್ರು ಮಾಡಿಕೊಂಡೇ ಹಾಕ್ಕೋಬೋದು. ಆದರೆ ಇಲ್ಲಿ ನಾನು ನೆನೆಸ್ಕೊಂಡು ಇದನ್ನ ನಂತರ ರುಬ್ಕೊತಾ ಇದ್ದೀನಿ. ಈಗ ಇದಕ್ಕೆ ಕಲಸೋದಕ್ಕೆ ನಾನೊಂದು 4 ಕಪ್ಪಷ್ಟು ನೀರನ್ನ ಹಾಕಿ ಈ ಅಕ್ಕಿ ಹಿಟ್ಟು ಮತ್ತು ಸಬ್ಬಕ್ಕಿನ ಕಲಸಿ ಇಡ್ತಾ ಇದ್ದೀನಿ. ಇಲ್ಲಿ ಮೊದಲಿಗೆ ನಾನು 3 ಕಪ್ಪಷ್ಟು ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮತ್ತೊಂದು ಕಪ್ಪಷ್ಟು ನೀರು ಹಾಕಿ ಅದನ್ನು ಒಂದು ರಾತ್ರಿಗಳ ಕಾಲ ನೆನೆಯೋದಕ್ಕೆ ಇಡ್ತಾ ಇದ್ದೀನಿ. ಇದು ಒಂದು ರಾತ್ರಿ ನೆನೆದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಅಥವಾ ಈ ಸಂಡಿಗೆ ಸ್ವಲ್ಪ ಹುಳಿ ಅಂಶ ಇದ್ದರೆ ಚೆನ್ನಾಗಿರುತ್ತೆ ಅನ್ನೋರು ಬೇಕಂದರೆ 2 ರಾತ್ರಿ ಕೂಡ ನೆನೆಸಿಡ್ಬೋದು. ಈಗ ನೋಡಿ, 4 ಕಪ್ಪಷ್ಟು ನೀರು ಹಾಕಿದ್ದಾಗಿದೆ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಪ್ಲೇಟ್ ಮುಚ್ಚಿ ಒಂದು ರಾತ್ರಿ ಇದನ್ನು ನೆನೆಯೋದಕ್ಕೆ ಇಡ್ತಾ ಇದ್ದೀನಿ. ಆಗ ನೆನೆದ್ರೆ ಆ ಸಬ್ಬಕ್ಕಿ ಎಲ್ಲ ಚೆನ್ನಾಗಿ ಅರಳ್ಕೊಳ್ಳುತ್ತೆ. ಹಾಗೆ ಅಕ್ಕಿ ಹಿಟ್ಟು ಕೂಡ ಹುಳಿ ಬಂದಿರುತ್ತೆ. ರುಬ್ಕೊಂಡಾಗ ತುಂಬ ಚೆನ್ನಾಗಿ ಫರ್ಮೆಂಟ್ ಆಗುತ್ತೆ. ಅದಕ್ಕೋಸ್ಕರ ನೋಡಿ, ಈಗ ಇದು ಕಲಿಸ್ಕೊಂಡಿದ್ದಾಗಿದೆ. ಒಂದು ಪ್ಲೇಟ್ ಮುಚ್ಚಿ ಇಟ್ಟಿದ್ದೀನಿ. ನೋಡಿ, ಇದು ನೆಕ್ಸ್ಟ್ ಡೇ ತೆಗೆದು ನೋಡ್ತಾ ಇದ್ದೀನಿ. ನೋಡಿದ್ರೆ ಅಕ್ಕಿ ಹಿಟ್ಟು ಚೆನ್ನಾಗಿ ನೆಂದಿದೆ. ಹಾಗೆ ಸಬ್ಬಕ್ಕಿ ಕೂಡ ನೋಡಿ ಅಲ್ಲಿ ಎಷ್ಟು ಚೆನ್ನಾಗಿ ಅರಳ್ಕೊಂಡಿದೆ. ಈಗ ಈ ಅರಳ್ಕೊಂಡಿರೋಂಥ ಸಬ್ಬಕ್ಕಿ ಹಾಗೆ ಅಕ್ಕಿ ಹಿಟ್ಟನ್ನ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೊತಾ ಇದ್ದೀನಿ. ಈ ರೀತಿ ಸಬ್ಬಕ್ಕಿನ ಇಡಿಯಾಗಿ ಹಾಕ್ಕೊಂಡ್ರೆ ಈ ರೀತಿ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೋಬೇಕು. ಅಥವಾ ಸಬ್ಬಕ್ಕಿನ ಮೊದಲೇ ಪೌಡ್ರು ಮಾಡಿ ಅಕ್ಕಿ ಹಿಟ್ಟಿನ ಜೊತೆ ಕಲಸಿಟ್ಬಿಟ್ರೆ ಈ ರುಬ್ಕೊಳ್ಳೋ ಅಂಥ ಕೆಲಸ ಕಡಿಮೆ ಆಗುತ್ತೆ. ಈಗ ಈ ರುಬ್ಕೊಳ್ಳೋ ಅಂಥ ಹಿಟ್ಟಿಗೆ ಒಂದು 8 ಹಸಿಮೆಣಸಿನ್ಕಾಯಿ ಹಾಕ್ಕೊಂಡು ರುಬ್ಕೊತಾ ಇದ್ದೀನಿ. ಇದಕ್ಕೆ ಅಚ್ಚ ಖಾರದ ಪುಡಿ ಹಾಕ್ಕೊಂಡ್ರೆ ಚೆನ್ನಾಗಿರಲ್ಲ, ಯಾಕಂದರೆ ಕಲರ್ ಚೇಂಜ್ ಆಗೋಗುತ್ತೆ. ಅದಕ್ಕೆ ಹಸಿಮೆಣಸಿನ್ಕಾಯಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಈಗ ರುಬ್ಬಕ್ಕೆ ಹಸಿಮೆಣಸಿನ್ಕಾಯಿ ಹಾಕ್ಕೋಬೋದು ಅಥವಾ ಹಸಿಮೆಣಸಿನ್ಕಾಯಿ ಪೇಸ್ಟ್ ಕೂಡ ಹಾಕ್ಕೋಬೋದು, ಏನು ಡಿಫ್ರೆನ್ಸ್ ಆಗೋಲ್ಲ. ಈಗ ನೋಡಿ, ಇದನ್ನು ನಾನೊಂದು ಪಾತ್ರೆಗೆ ತೆಗೆದಿಕ್ಕೊತಾ ಇದ್ದೀನಿ. ನಾನಿಲ್ಲಿ ಬಾಣಲಿನಲ್ಲಿ ಮಾಡ್ಕೊತಾ ಇದ್ದೀನಿ, ಅದಕ್ಕೋಸ್ಕರ ಒಂದು ಬಾಣಲಿಗೆ ಬಗ್ಸಿಟ್ಕೊತಾ ಇದ್ದೀನಿ. ಈ ರೀತಿ ಬಾಣಲಿಗೆ ಬಗ್ಗಿಸ್ಕೊಂಡ್ರೆ ಅದು ಹಿಟ್ಟು ಬೇಯಿಸೋದಕ್ಕೂ ಸುಲಭ ಆಗುತ್ತೆ, ಹಾಗೆ ಅದು ತಣ್ಣಗಾಗೋದಕ್ಕೂ ಕೂಡ ಬೇಗ ತಣ್ಣಗಾಗುತ್ತೆ. ಅದಕ್ಕೋಸ್ಕರ ನಾನು ಬಾಣಲಿನಲ್ಲಿ ಮಾಡ್ಕೊತಾ ಇದ್ದೀನಿ. ನಾನು ಉಳಿದಂಥ ಅಕ್ಕಿ ಹಿಟ್ಟನ್ನ ಕೂಡ ರುಬ್ಕೊಂಡು ಇದಕ್ಕೆ ಬಾಣಲಿಗೆ ಹಾಕ್ಕೊಂಡು ಈಗ ನಾನು 8 ಕಪ್ಪಷ್ಟು ನೀರು ಹಾಕ್ಕೊತಾ ಇದ್ದೀನಿ. ನಾನು ಈಗಾಗಲೇ ಹಿಂದಿನ ದಿವಸ 4 ಕಪ್ಪಷ್ಟು ನೀರು ಹಾಕ್ಕೊಂಡಿದ್ನಲ್ವ, ಅದಕ್ಕೆ ಉಳಿದಂಥ 8 ಕಪ್ಪಷ್ಟು ನೀರನ್ನ ಈಗ ಹಾಕ್ಕೊತಾ ಇದ್ದೀನಿ. 1 ಕಪ್ ಅಕ್ಕಿ ಹಿಟ್ಟಿಗೆ 6 ಕಪ್ಪು ಅಳತೆಯಲ್ಲಿ 2 ಕಪ್ ಅಕ್ಕಿ ಹಿಟ್ಟಿಗೆ 12 ಕಪ್ಪಷ್ಟು ನೀರು ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಇಲ್ಲ ಅಂದರೆ ಅದು ತಳ ಕಟ್ಟೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಸ್ವಲ್ಪ ಕೈ ಆಡ್ತಾನೆ ಇರಬೇಕು. ಹಾಗೆ ನೋಡಿ, ಇದು ಸ್ವಲ್ಪ ಗಟ್ಟಿಯಾಗಿದೆ. ಈ ರೀತಿ ಗಟ್ಟಿ ಆದ ನಂತರ ಕೈ ಆಡ್ತಾ ಇರಬೇಕು. ಹಾಗೆಯೇ ಈಗ ಗಟ್ಟಿ ಆದಮೇಲೆ ಒಂದು 10 ನಿಮಿಷ ಕುದಿಸಿದ್ರೆ ಸಾಕಾಗುತ್ತೆ. ಮೀಡಿಯಮ್ ಫ್ಲೇಮಲ್ಲಿ ಕುದಿಸ್ಬೇಕು. ಹಾಗೆ ಒಂದು 10 ನಿಮಿಷ ಕುದಿಸಿದ್ರೆ ಈ ಅಕ್ಕಿ ಹಿಟ್ಟೆಲ್ಲ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ. ನಾನು ಈ ಪ್ರಮಾಣಕ್ಕೆ ಒಂದು 10 ನಿಮಿಷ ಅಂತ ಹೇಳ್ತಾ ಇದ್ದೀನಿ. ಅಕ್ಕಿ ಹಿಟ್ಟನ್ನ ಜಾಸ್ತಿ ಪ್ರಮಾಣದಲ್ಲಿ ತೊಗೊಂಡು ಇನ್ನು ಸ್ವಲ್ಪ ಜಾಸ್ತಿ ಹೊತ್ತು ಬೇಯಿಸ್ಕೋಬೇಕು. ಹಾಗೆ ಇದು ಬೇಯೋವಾಗ ಚೆನ್ನಾಗಿ ಕುದಿ ಅಂಟಿ ಚೆನ್ನಾಗಿ ತಳ ಬಿಟ್ಟು ಬರಬೇಕು, ಆ ರೀತಿ ಬೇಯುತ್ತೆ. ಹಾಗೆಯೇ ನೋಡಿ, ಅಲ್ಲಿ ಚೆನ್ನಾಗಿ ಕುದಿ ಅಂಟಿ ಕುದಿಯೋದಕ್ಕೆ ಶುರುವಾಗಿದೆ. ಹಾಗೆ ನಾವು ಮಗಚಾಕಿದ್ರೆ ಅದು ನಾವು ಯಾವ ಶೇಪಲ್ಲಿ ಮಗಸ್ತೀವೋ ಅದೇ ರೀತಿ ಇದೆ. ಹಾಗೆ ಇಲ್ಲಿ ನೋಡಿ, ಇದನ್ನು ಈ ರೀತಿ ಬಿಟ್ಟರೆ ಇದು ಡ್ರಿಪ್ಪಿಂಗ್ ಕನ್ಸಿಸ್ಟೆನ್ಸಿ ಇದೆ. ಹಾಗೆ ನಾನಿಲ್ಲಿ ಬೇಯಿಸೋದಕ್ಕೆ ಉಪ್ಪು ಕೂಡ ಅಷ್ಟೇ ಮೊದಲೇ ಹಾಕ್ಕೊಂಡಿಲ್ಲ. ಕೆಲವರು ಮೊದಲೇ ಉಪ್ಪು ಹಾಕ್ಕೊಂಡು ಬೇಯಿಸ್ತಾರೆ, ಆದರೆ ನನಗೆ ಅನಿಸುತ್ತೆ ಉಪ್ಪನ್ನ ಮೊದಲೇ ಹಾಕ್ಬಿಟ್ರೆ ಅದು ಬೇಯೋದಕ್ಕೆ ಜಾಸ್ತಿ ಸಮಯ ತಗೊಳ್ಳುತ್ತೆ. ಉಪ್ಪನ್ನ ಲಾಸ್ಟಲ್ಲಿ ಹಾಕ್ಕೊಂಡ್ರೆ ಅದು ಹಿಟ್ಟು ಬೇಗ ಬೇಯುತ್ತೆ. ನಂತರ ಲಾಸ್ಟಲ್ಲಿ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೋದು ಅಂತ. ನೋಡಿ, ಇಲ್ಲಿ ಈಗ ಇದು ಚೆನ್ನಾಗಿ ಬೆಂದಿದೆ. ನೋಡಿ, ಇಲ್ಲಿ ಚೆಕ್ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಇದಕ್ಕೆ ಮೊದಲಿಗೆ ಕೈನ ಒದ್ದೆ ಮಾಡಿಕೊಂಡು ಈ ಹಿಟ್ಟನ್ನ ಒಂಚೂರು ಮುಟ್ಟಿ ನೋಡಿದ್ರೆ ಆ ಹಿಟ್ಟು ಒಂಚೂರು ಕೂಡ ಕೈಗೆ ಮೆತ್ತೋದಿಲ್ಲ, ಆ ರೀತಿ ಬರುತ್ತೆ. ನೋಡಿ, ಇಲ್ಲಿ ನಾನು ಕೈ ಒದ್ದೆ ಮಾಡ್ಕೊಂಡಿದ್ದೀನಿ. ಈಗ ನೋಡಿ, ಇಲ್ಲಿ ಹಿಟ್ಟು ಹಿಡ್ಕೊಂಡು ಈ ರೀತಿ ಬಿಟ್ಟರೆ ನೋಡಿ ಒಂಚೂರು ಕೂಡ ಕೈಗೆ ಅಂಟೋದಿಲ್ಲ. ಹಾಗೆ ಒಂದು ಬೌಲಲ್ಲಿ ಸ್ವಲ್ಪ ನೀರು ತೊಗೊಂಡಿದ್ದೀನಿ. ಈ ಮಾಡಿರೋಂಥ ಹಿಟ್ಟು ಚೆನ್ನಾಗಿ ಬೆಂದಿದೆ ಅಲ್ವಾ, ಆ ಬೆಂದಿರೋ ಹಿಟ್ಟನ್ನ ಈ ರೀತಿ ಉಂಡೆ ಮಾಡಿ ಈ ನೀರೊಳಗಡೆ ಬಿಟ್ಟರೆ ನೋಡಿ ಅದು ಉಂಡೆ ರೀತಿ ಹಾಗೆ ಕುತ್ಕೊಳ್ಳುತ್ತೆ, ಅದು ನೀರಲ್ಲಿ ಮಿಕ್ಸ್ ಆಗೋದಿಲ್ಲ. ಹೀಗೆ ಚೆನ್ನಾಗಿ ಅದು ಅರಳದೇನೆ ಹಾಗೆ ಉಂಡೆ ರೀತಿ ಕುತ್ಕೊಂಡ್ರೆ ಈ ಹಿಟ್ಟು ಚೆನ್ನಾಗಿ ಬೆಂದಿದೆ ಅಂತ. ಅದು ಬೆಂದಿಲ್ಲ ಅಂದರೆ ಅದು ನೀರಲ್ಲಿ ಅರಳ್ಕೊಂಬಿಡುತ್ತೆ. ನೋಡಿದ್ರೆ ಎಷ್ಟು ಚೆನ್ನಾಗಿ ಹಿಟ್ಟು ಬೆಂದಿದೆ, ಹಾಕಿರೋಂಥ ಹಿಟ್ಟು ನೀರಿನಲ್ಲಿ ತೇಲ್ತಾ ಇದೆ. ಈಗ ಮುಟ್ಟಿದ್ರು ಕೂಡ ನೋಡಿ ಒಂಚೂರು ಕೂಡ ಕೈಗೆ ಮೆತ್ತುತ್ತಾ ಇಲ್ಲ. ಹಾಗಾಗಿ ಹಿಟ್ಟು ಚೆನ್ನಾಗಿ ಬೆಂದಿದೆ. ಹಾಗಾಗಿ ಇವಾಗ ಉರಿನ ಕಡಿಮೆ ಮಾಡ್ಕೊಳ್ಳೋಣ. ಈಗ ಮೀಡಿಯಮ್ ಫ್ಲೇಮಲ್ಲಿ ಇತ್ತಲ್ವ, ಈಗ ಸಿಮ್ಮಲ್ಲಿ ಇಟ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಉಪ್ಪನ್ನ ಕೂಡ ಅಷ್ಟೇ ನೋಡಿಕೊಂಡು ಸ್ವಲ್ಪ ಹಾಕ್ಕೋಬೇಕು. ಸ್ವಲ್ಪ ಜಾಸ್ತಿ ಹಾಕೊಂಬಿಟ್ರೆ ಇದು ಜಾಸ್ತಿ ಆಗೋಗುತ್ತೆ, ಸಂಡಿಗೆ ಒಣಗಿದ ಮೇಲೆ ಉಪ್ಪು ಜಾಸ್ತಿ ಆಗುತ್ತೆ. ಹಾಗಾಗಿ ಅದು ಎಷ್ಟು ಹಿಡಿಯುತ್ತೋ ಅದರಲ್ಲಿ ಅರ್ಧದಷ್ಟು ಉಪ್ಪು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಈ ರೀತಿ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದನ್ನು ಸಣ್ಣ ಉರಿನಲ್ಲಿ ಒಂದು 2 ನಿಮಿಷ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ಒಂದೆರಡು ಕುದಿ ಕುದ್ರೆ ಇದನ್ನ ಇಳಿಸ್ಕೊಂಬಿಡ್ಬೋದು. ನೋಡಿದ್ರೆ ಇಲ್ಲಿ ಅಕ್ಕಿ ಹಿಟ್ಟು ಚೆನ್ನಾಗಿ ಬೆಂದಿದೆ, ಹಾಗೆ ಸಬ್ಬಕ್ಕಿ ಕೂಡ ಚೆನ್ನಾಗಿ ಬೆಂದಿದೆ. ಹಿಟ್ಟು ನೋಡಿ ಅಲ್ಲಿ ನೋಡೋದಕ್ಕೆ ಎಷ್ಟು ಸಿಲ್ಕಿ ಟೆಕ್ಸ್ಚರ್ ಕಾಣಿಸ್ತಾ ಇದೆ ಹಿಟ್ಟು. ಈಗ ಇದು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ಟವ್ ಆಫ್ ಮಾಡಿಕೊಂಡು ತಣ್ಣಗಾಗೋದಕ್ಕೆ ಇಟ್ಕೋಬೇಕು. ಈ ರೀತಿ ಅಗಲ ಪಾತ್ರೆಯಲ್ಲಿ ಹಾಕ್ಕೊಂಡಿರೋದ್ರಿಂದ ಅದು ಬೇಗನೆ ತಣ್ಣಗಾಗುತ್ತೆ. ನೋಡಿ, ಈಗ ಇದು ತಣ್ಣಗಾಗಿದೆ. ಹಾಗೆಯೇ ಜಾಸ್ತಿ ಕೆನೆ ಕೂಡ ಕಟ್ಟಿಲ್ಲ. ಈಗ ಒಂದು ಸರಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಬೇಕಿರೋಂಥ ಮಸಾಲೆನೆಲ್ಲ ಹಾಕ್ಕೊಂಬಿಡೋಣ. ಇಲ್ಲಿ ನಾನು ಒಂದು 2 ಮೀಡಿಯಮ್ ಸೈಜ್ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದೆರಡು ಕಡ್ಡಿಯಷ್ಟು ಕರಿಬೇವು, ಹಾಗೆ ಒಂದು ಹಿಡಿಯಷ್ಟು ಕೊತ್ತಂಬರಿನ ಕೂಡ ಸಣ್ಣದಾಗಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಈ ಎಲ್ಲ ಪದಾರ್ಥಗಳನ್ನ ಈ ಹಿಟ್ಟಿಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ ಹಾಕೊಳ್ಳೋದ್ರಿಂದ ಸಂಡಿಗೆ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ.
ಈಗೆಲ್ಲ ಈ ಪದಾರ್ಥಗಳನ್ನ ಹಾಕ್ಕೊಂಡು 1-1.5 ಟೇಬಲ್ ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ. ಈ ಜೀರಿಗೆ ಕೂಡ ಅಷ್ಟೇ ಅಕ್ಕಿ ಹಿಟ್ಟು ಬೇಯೋವಾಗ ಹಾಕ್ಕೋಬಾರ್ದು, ಆಗ ಹಿಟ್ಟು ಕಪ್ಪಾಗಿ ಹೋಗುತ್ತೆ. ಹಾಗಾಗಿ ಆ ಹಿಟ್ಟೆಲ್ಲ ತಣ್ಣಗಾದ ನಂತರನೇ ಈ ಜೀರಿಗೆ ಎಲ್ಲ ಹಾಕ್ಕೋಬೇಕು. ಈಗ ಈ ಹಿಟ್ಟಿಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ ಅಲ್ಲಿ ಕನ್ಸಿಸ್ಟೆನ್ಸಿ ಎಷ್ಟು ಚೆನ್ನಾಗಿ ಬಂದಿದೆ ಸಂಡಿಗೆದು. ಹಾಗೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಸಂಡಿಗೆ ಇಡೋವಂಥ ಹಿಟ್ಟು ಸಿದ್ಧ ಆಗುತ್ತೆ. ಹಾಗೆ ಇಲ್ಲಿ ನೋಡಿ ಆ ಹಿಟ್ಟನ್ನ ನೋಡ್ತಾ ಇದ್ದರೆ ಕೂಡ ಅಷ್ಟೇ ಆ ಈರುಳ್ಳಿ ಎಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಈ ಈರುಳ್ಳಿ ಕೂಡ ಕರೆಕ್ಟಾಗಿದೆ ಈ ಹಿಟ್ಟಿಗೆ. ನೋಡಿದ್ರೆ ಮಸಾಲೆ ಎಲ್ಲ ಎಷ್ಟು ಚೆನ್ನಾಗಿ ಕರೆಕ್ಟಾಗಿದೆ ಈ ಹಿಟ್ಟಿಗೆ. ಈಗ ಇದನ್ನು ಒಂದು ಪ್ಲಾಸ್ಟಿಕ್ ಶೀಟ್ ಮೇಲೆ ಬಿಸಿಲಿಗೆ ಹಾಕ್ಕೊತಾ ಇದ್ದೀನಿ. ಹೀಗೆ ಹಾಕ್ಕೊಳ್ಳೋವಾಗ ಬೆಳಿಗ್ಗೆ ಬೇಗ ಹಾಕ್ಕೊಂಡ್ರೆ ಬಿಸಿಲು ಬರೋದಕ್ಕೆ ಮುಂಚೆ ಇಟ್ಕೊಂಡ್ರೆ ಬಿಸಿಲು ಬಂದ ನಂತರ ಇದು ಚೆನ್ನಾಗಿ ಒಣಗುತ್ತೆ. ಹಾಗೆ ಒಂದು 3 ದಿವಸ ಒಣಗಿದ್ರೆ ಸಾಕು. ಒಳ್ಳೆ ಬಿಸಿಲಲ್ಲಿ ಒಂದು 3 ದಿವಸ ಈ ಸಂಡಿಗೆ ಒಣಗಿದ್ರೆ ತುಂಬಾ ಚೆನ್ನಾಗಿ ಗರ್ಗರಿಯಾಗಿ ಇರುತ್ತೆ. ಹಾಗಾಗಿ 1 ವರ್ಷಗಳ ಕಾಲ ಇಟ್ಕೊಂಡು ಇದನ್ನು ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಹಾಗೆ ಇಲ್ಲಿ ಕಡಿಮೆ ಪ್ರಮಾಣದಲ್ಲಿ ಮಾಡಿರೋದ್ರಿಂದ ಸುಮಾರು ಒಂದು ಅರ್ಧ ಗಂಟೆಯಲ್ಲೆಲ್ಲ ಸಿದ್ಧ ಆಗೋಗುತ್ತೆ. ಜಾಸ್ತಿ ಪ್ರಮಾಣದಲ್ಲಿ ಮಾಡಿದರೂ ಕೂಡ ಅಷ್ಟೇ 1 ಅವರಲ್ಲಿ ಸ್ವಲ್ಪ ಜಾಸ್ತಿ ಟೈಮ್ ತಗೊಳುತ್ತೆ. ಆದರೆ ಮಾಡ್ಕೊಳ್ಳೋದಂತೂ ತುಂಬಾ ಸುಲಭ. ಹಾಗೆ ಯಾವಾಗೇ ಮಾಡ್ಕೋಬೇಕಾದ್ರೂ ಅಷ್ಟೇ ಆದಷ್ಟು ಅಗಲವಾದ ಪಾತ್ರೆಯಲ್ಲಿ ಮಾಡಿದಷ್ಟು ಇಟ್ಕೊಳ್ಳೋದು ತುಂಬ ಸುಲಭ ಆಗುತ್ತೆ. ನೋಡಿ ಈಗ ಮಾಡಿರೋಂಥ ಎಲ್ಲ ಸಂಡಿಗೆನೂ ನಾನು ಇಟ್ಕೊಂಡಿದ್ದೀನಿ. ಹಾಗೆ ಇದು 3 ದಿವಸ ಒಣಗಿದ ನಂತರ ನೋಡಿ ಈ ರೀತಿ ಬಂದಿದೆ. ನನಗೆ ಚೆನ್ನಾಗಿ ಗರ್ಗರಿಯಾಗಿ ಒಣಗಿದೆ ಈ ಸಂಡಿಗೆ. ಈ ರೀತಿ ಒಣಗಿರೋಂಥ ಸಂಡಿಗೆನ ಒಂದು ಏರ್ ಟೈಟ್ ಕಂಟೈನರಲ್ಲಿ ಹಾಕಿ ಇಟ್ಕೊಂಬಿಟ್ರೆ 1 ವರ್ಷಗಳ ಕಾಲ ಚೆನ್ನಾಗಿ ಬರುತ್ತೆ ಸಂಡಿಗೆ. ಈಗ ನೋಡಿ ಸ್ವಲ್ಪನ ಕರೆದು ತೋರಿಸ್ತಾ ಇದ್ದೀನಿ ನಾನು. ಇಲ್ಲಿ ನಾನು ಎಣ್ಣೆನ ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಎಣ್ಣೆ ಚೆನ್ನಾಗಿ ಕಾದಿರಬೇಕು, ಆಗ ಈ ಸಂಡಿಗೆ ಚೆನ್ನಾಗಿ ಹೊಮ್ಮುತ್ತೆ. ಹಾಗೆ ಇಲ್ಲಿ ಸಬ್ಬಕ್ಕಿ ಹಾಕ್ಕೊಂಡಿರೋದ್ರಿಂದ ಚೆನ್ನಾಗಿ ಅರಳುತ್ತೆ. ನೋಡಿದ್ರ ಎಣ್ಣೆಗೆ ಹಾಕಿದ ತಕ್ಷಣ ಎಷ್ಟು ಚೆನ್ನಾಗಿ ಅರಳ್ಕೊಂಡಿದೆ. ಈಗ ಇದನ್ನು ಒಂದು ಟಿಶ್ಯೂ ಪೇಪರ್ಗೆ ತೆಗೆದಿಟ್ಕೊತಾ ಇದ್ದೀನಿ. ಇದು ಈ ಸಂಡಿಗೆ ಏನು ಜಾಸ್ತಿ ಎಣ್ಣೆ ಇರೋದಿಲ್ಲ, ಆದರೂ ಈ ರೀತಿ ಟಿಶ್ಯೂ ಪೇಪರ್ಗೆ ತಗೊಂಡ್ರೆ ಎಕ್ಸ್ಟ್ರಾ ಇರೋಂಥ ಎಣ್ಣೆ ಎಲ್ಲ ಹೊರಟೋಗುತ್ತೆ. ಅದಕ್ಕೋಸ್ಕರ ಟಿಶ್ಯೂ ಪೇಪರ್ಗೆ ತಗೊತಾ ಇದ್ದೀನಿ. ನೋಡಿದ್ರೆ ಎಷ್ಟು ಗರ್ಗರಿಯಾಗಿ ಎಷ್ಟು ಬೆಳ್ಳಗೆ ಈ ಸಂಡಿಗೆ ಸಿದ್ಧ ಆಗಿದೆ. ಈರುಳ್ಳಿ ಹಾಕಿದ್ರೆ ಕೂಡ ಅಷ್ಟೇ, ಅದರಿಂದ ಏನು ಈ ಸಂಡಿಗೆ ಕಲರ್ ಚೇಂಜ್ ಆಗಿಲ್ಲ. ಆದರೆ ನೋಡೋದಕ್ಕಂತೂ ತುಂಬಾ ಚೆನ್ನಾಗಿದೆ. ನೋಡಿದ್ರೆ ಎಷ್ಟು ಗರ್ಗರಿಯಾಗಿದೆ. ಈಗ ನೋಡಿ ಇದನ್ನ ಸಂಡಿಗೆ ಮುರಿದು ತೋರಿಸ್ತಾ ಇದ್ದೀನಿ, ಎಷ್ಟು ಗರ್ಗರಿಯಾಗಿ ಬಂದಿದೆ ನೋಡಿ ಈ ಸಂಡಿಗೆ. ಅನ್ನ ರಸಮ್ಗೆ, ಅನ್ನ ಸಾಂಬಾರ್ಗಂತೂ ಸೂಪರಾಗಿರುತ್ತೆ. ನಿಮಗೆ ಈ ರೆಸಿಪಿ ಇಷ್ಟ ಆಯಿತಾ? ಹಾಗಿದ್ರೆ ಈ ಬೇಸಿಗೆಯಲ್ಲಿ ನೀವು ಕೂಡ ಖಂಡಿತ ಟ್ರೈ ಮಾಡಿ, ಹಾಗೆ ಹೇಗೆ ಬಂತು ಅಂತ ನಮಗೆ ಫೀಡ್ಬ್ಯಾಕ್ ಕೊಡಿ. ಹಾಗೆ ಇಂಥ ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋಸ್ಗಳಿಗಾಗಿ ನಮ್ಮ ಪುಯಾಸ್ ಕಿಚನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.